ದೋಸೆ ಇಟ್ಕೋ ಮೊಸರನ್ನಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ವಾ ನಿಮ್ಗೆ?
ನೀವು ಕಾಲ್ ಮಾಡ್ದಾಗ್ಲೆಲ್ಲ ಪೋಲಿ ಮಗ ಪೋಲಿ ಮಗ ಅಂತ ಬರುತ್ತೆ. ನೀವು ಅಷ್ಟು ಪೋಲಿನಾ ಸರ್?
ಚೆನ್ನಾಗಿರ್ತಿತ್ತು ನಿನಗೆ, ನಮಗಲ್ಲ.
ಸೌಮ್ಯ
ಲೇ ಲೇ, ಉಸಿರು ಬಿಡೋ, ಸತ್ಕಿದ್ದೋದ್ಯಾ?
ಅಮ್ಮನ
ನಿಮ್ಮಮ್ಮನ ಗೆಸ್ಸಾ? ಬಾಂಬ್ ಗಿಮ್ ಇದೆಯಾ ಇದರಲ್ಲಿ? ಸೌಮ್ಯ! ಐರನ್ ಬಾಕ್ಸ್ ಎಲ್ಲಿ? ಅಮ್ಮ, ಅಪ್ಪ, ಅಪ್ಪ, ಐರನ್ ಬಾಕ್ಸ್ ನೋಡ್ದ?
ನಾನ್ ನೋಡಿಲ್ಲ ಕಣ, ನಿಮ್ಮ ಅಮ್ಮನ್ ಕೇಳು.
ಅಮ್ಮ, ನೀನ್ ನೋಡ್ದ?
ನೀನ್ ಹೆಂಡತಿ ಕೈಲಿ ಇದ್ದಂಗಿತ್ತು ನೋಡು.
ಸೌಮ್ಯ, ಸೌಮ್ಯ,
ರೀ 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 ರೀ, ಹೇಗಿದೆ?
ಚೆನ್ನಾಗಿದೆ. ನಂಗೆ ಆಫೀಸಿಗೆ ಲೇಟ್ ಆಗ್ತಾದೆ. ಐರನ್ ಬಾಕ್ಸ್ ಎಲ್ಲಿ?
ಅದು ಟೋಸ್ಟ್ ಮೇಕರ್ ಇರಲಿಲ್ಲ, ಅದಕ್ಕೆ ಐರನ್ ಬಾಕ್ಸ್ ಯೂಸ್ ಮಾಡಿದೆ.
ಮನೆ ಹಾಳಿ.
ಮೋಸ್ಟ್ಲಿ ಹ್ಯಾಪಿ ಟಿಯರ್ಸ್ ಇರಬೇಕು.
ಮೊಸರನ್ನ ನೀನ್ ಮಾಡ್ದ? ಅಬ್ಬಾ ದೇವ್ರೆ,
ನಾನೇ ತಿನ್ನಿಸ್ತೀನಿ.
ಆಹಾ, ಆಫೀಸಿಂದ ಬಂದ ತಕ್ಷಣ ಹೆಂಡತಿ ಕೈಲಿ ಊಟ ಮಾಡೋ ಭಾಗ್ಯ. Arjuna, you are very lucky ಕಣೋ. ಏನೇ ಇದು?
ಹೇಯ್, ಫ್ರಿಜ್ಜಲ್ಲಿ ದೋಸೆ ಇಟ್ಟಿಟ್ಟಿದ್ನಲ್ಲ, ಎಲ್ಲಿ ಕಾಣಿಸ್ತಾನೆ ಇಲ್ಲ.
ಅಯ್ಯಯ್ಯೋ,
ಲೇ, ದೋಸೆ ಇಟ್ಕೋ ಮೊಸರನ್ನಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ವಾ ನಿಮ್ಗೆ?
ಅದು ಎರಡು ವೈಟ್ ವೈಟ್ ಆಗಿತ್ತಲ್ಲ, ಗೊತ್ತಾಗ್ಲಿಲ್ಲ.
ಇವಳನ್ನ ಕಟ್ಕೊಂಡಲ್ಲ ನನ್ ಕರ್ಮ. Arjuna, you are very unlucky ಕಣೋ. ಸೌಮ್ಯ, ಯಾರ್ ಫೋನು?
ಗೊತ್ತಿಲ್ಲ ಹಬ್ಬಿ.
ಆನ್ಸರ್ ಮಾಡು. ಅಬ್ಬಾ, ಕಣ್ಣು ಉರಿತದೆ.
ಹಲೋ ಮೇಡಮ್, ಅರ್ಜುನ್ ಅವ್ರಿಗೆ ಸ್ವಲ್ಪ ಫೋನ್ ಕೊಡ್ತೀರಾ?
ಸರ್, ಅರ್ಜುನ್ ಸ್ನಾನಕ್ಕೆ ಹೋಗಿದ್ದಾರೆ. ಏನಾದರೂ ಅರ್ಜೆಂಟಾ?
ಹೌದು, ಅವ್ರ ಆಫೀಸಿಗೆ ಬರ್ತಾ ಶಾಸ್ತ್ರಿ ಅಂಡ್ ಕಂಪನಿ ಫೈಲ್ ತಗೊಂಬರಕ್ಕೆ ಹೇಳಿಮ್ಮ.
ಶೂರ್ ಸರ್, ಹೇಳ್ತೀನಿ. ಯಾರು ಸರ್ ನಿಮ್ಗೆ ಹೆಸರಿಟ್ಟಿದ್ದು?
ಗರುಡ ಪುರಾಣದ್ದದು. ಯಾಕೆ?
ಅದು ಪೋಲಿ ಮಗ ಅಂತ ಇದೆ.
ಪೋಲಿ ಮಗನ? What are you talking ಐಸಾ?
Sir, ನೀವು ಕಾಲ್ ಮಾಡ್ದಾಗ್ಲೆಲ್ಲ ಪೋಲಿ ಮಗ ಪೋಲಿ ಮಗ ಅಂತ ಬರುತ್ತೆ. ನೀವು ಅಷ್ಟು ಪೋಲಿನಾ sir?
Immediately tell that Arjun to call me.
Sure sir, call ಮಾಡಿಸ್ಬಿಡ್ತೀನಿ. ಅಯ್ಯಯ್ಯೋ
ಪೋಲಿ ಮಗ ಅಂತ ಸೇವ್ ಮಾಡ್ಕೊಂಡಿದ್ದಾನ ಬ್ಲಡಿ ಇಡಿಯಟ್. ಮಾಡ್ಲಿ ಇರೋ ಫೋನು.
ಅಯ್ಯೋ, ಏನಾದರೂ ತಪ್ಪು ಕೇಳ್ಬಿಟ್ನಾ?
ಸೌಮ್ಯ, ಯಾರ್ದೇ ಕಾಲು? ಹಾಂ
ಅದು ನಿಮ್ಮ ಬಾಸ್ ಕಾಲ್ ಮಾಡಿದ್ರು, ಕಾಲ್ ಮಾಡ್ಬೇಕಂತೆ.
ಹಾಂ ಹಾಂ
ಕಿಚನಲ್ಲಿ ಕೆಲಸ ಇದೆ.
ಹ್ಞೂ Bye.
Bye. Escape.
Boss ಯಾಕೆ ಫೋನ್ ಮಾಡಿದ್ದ? ಏನಪ್ಪ ಇದು? Good morning sir.
Sir ಅಂತ ಹೇಳ್ತೇನಲ್ಲಿ, ಪೋಲಿ ಮಗ ಅಂತ ಹೇಳು.
ಸರ್
ಲೇ ಅಲ್ಲ ಕಣ, ಕಷ್ಟಪಟ್ಟು ಕಷ್ಟದಲ್ಲಿದ್ಯಾ, ಏನೋ ಒಂದು ಕೆಲಸ ಕೊಡೋಣ ಅಂತ ಕೆಲಸ ಕೊಟ್ರೆ ಪೋಲಿ ಮಗನೇ ಅಂತ ಸೇವ್ ಮಾಡ್ತೀನೋ? ಎಷ್ಟೋ ಧೈರ್ಯ ನಿನ್ಗೆ.
ಇಲ್ಲ ಸರ್.
ಲೇ, ನನ್ನ ನಂಬರ್ಗಾಗಿರೋಷ್ಟು ವಯಸ್ಸಾಗಿಲ್ಲ, ಪೋಲಿ ಮಗ ಅಂತ ಸೇವ್ ಮಾಡ್ತೀನೋ? ಏಯ್, ಈ ಕೂದ್ಲು ಬಿಸ್ತಲ್ ನಿಂತು ಬೆಳ್ಗ್ ಮಾಡ್ಲಿಲ್ಲ, ನಿನ್ನಂತವ್ರನ್ನ ಎಷ್ಟ್ ಜನನ ನೋಡಿಲ್ಲ. ಪೋಲಿ ಮಗನೇ ಅಂತ ಸೇವ್ ಮಾಡ್ತೀಯಾ? ಇವತ್ತೇ ಕೊನೆ. ಇನ್ನೊಂದ್ ದಿವ್ಸ ನನಗೆ ಫೋನ್ ಮಾಡೋದಾಗ್ಲಿ, ಮೆಸೇಜ್ ಮಾಡೋದಾಗ್ಲಿ, ಇಮೇಲ್ ಮಾಡೋದಾಗ್ಲಿ, ವಾಟ್ಸಾಪ್ ಮಾಡೋದಾಗ್ಲಿ ಮಾಡಿದ್ಯಾ ಕತ್ತರಿಸಾಕ್ಬಿಡ್ತೀನಿ. ಆಫೀಸ್ ಕಡೆ ತಲೆ ಹಾಕು ಮಲಗ್ಬೇಡ, ಕೆಲಸದಿಂದ ಕಿತ್ತಾಕ್ತಾ ಇದೀನಿ ನಿನ್ನ. ಇಡೋ ಫೋನು, ಪೋಲಿ ಮಗನೇ ಅಂತೆ.
Sir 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 Soumya! ಅಯ್ಯೋ, ಏನ್ ಇಷ್ಟೊಂದು ಹೊಗೆ? ಅಯ್ಯೋ ಅಯ್ಯೋ ದೇವ್ರೇ! ಪಾ, ಅಮ್ಮ, Soumya Soumya,
Catch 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 catch. ಹಿಡೀರಿ ಹಿಡೀರಿ ಹಿಡೀರಿ.
ಏನಾಯ್ತು ಏನಾಯ್ತು ಏನಾಯ್ತು?
ಮಿಸ್ ಆಯ್ತು. ಉಪ್ಪಿಟ್ಟು ಅದು ನಿಮ್ಮಪ್ಪಗೆ ಇಷ್ಟ ಅಲ್ವಾ, ಇವತ್ತು ನೆನಪಾಯ್ತು, ಅದಕ್ಕೆ
ಏ, ಏನಿದು ಮನೆ ತುಂಬ ಓಕೆ?
ಏನ್ರಿ ಇದು?
ಮಾಡಿದೆ.
ಅಪ್ಪ, ಅಮ್ಮ, ಉಪ್ಪಿಟ್ಟು.
ನಾವೀಗಾಗಲೇ ಹೋಟ್ಲಲ್ಲಿ ಉಪ್ಪಿಟ್ಟು ತಿಂದಾಯ್ತು, ನೀನ್ ತಿನ್ನು.
ರೀ, ನೀವಾದರೂ ತಿನ್ರಿ.
ಅಪ್ಪ, ಅಮ್ಮ, ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಚೆನ್ನಾಗಿರೋದು.
ಚೆನ್ನಾಗಿರ್ತಿತ್ತು ನಿನಗೆ, ನಮಗಲ್ಲ. ನೋಡು ಮಗನೇ, ನಿನಗೆ ಮದುವೆ ಮಾಡಿ ನಮ್ಮ ಜವಾಬ್ದಾರಿನ ನಾವು ಮುಗಿಸಿದೀವಿ. ಇನ್ಮುಂದೆ ನಿನ್ನ ಹೆಂಡತಿ ನಿನ್ನ ಮುಗಿಸ್ತಾಳೆ. All the best.
ಅಮ್ಮ, ದಯವಿಟ್ಟು ನನ್ನ ತಬ್ಲಿ ಮಾಡಿ ಹೋಗ್ಬೇಡಮ್ಮ. ಇವಳು ಮಾಡೋ ಅಡುಗೆ ತಿಂದ್ರೆ ನೀನ್ ಒಬ್ನೇ ಮಗ ಫೋಟೋಗೆ ಫ್ರೇಮು ಗ್ಯಾರಂಟಿ.
ಇನ್ನು ನಾವಿಬ್ರು ಇಲ್ಲೇ ಇದ್ರೆ ನಿಂಗಿನ ಮುಂಚೆ ನಾವಿಬ್ರು ಫೋಟೋಗೆ ಸೇರ್ಕೋತೀವಿ.
ಲಾಜಿಕ್.
ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಇಲ್ಲ ಅಂದ್ರೆ ದೇವ್ರ ಮೇಲೆ ಭಾರ ಹಾಕು.
ಬನ್ರಿ, ಟೈಮ್ ಆಯ್ತು, ಹೋಗೋಣ. ಇನ್ನೂ ಇಲ್ಲ ಇದ್ರೆ ಮಧ್ಯಾಹ್ನ ಊಟ ಮಾಡ್ಬೇಕಾಗತ್ತೆ.
ಸರಿ.
ಅಪ್ಪ, ಅಮ್ಮ, ಮಮ್ಮಿ, ಡ್ಯಾಡಿ, ಅನಾಥ ಮಗುವಾದೆ ನಾನು, ಅಪ್ಪವೂ ಅಮ್ಮವೂ ಇಲ್ಲ, ಹೊಟ್ಟೆಗೆ ಉಪ್ಪಿಟ್ಟು ಎಲ್ಲ. ಸೌಮ್ಯ. ಹಾಮ ಹೇಳಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ, ನೀನ್ ಹೇಗಿದ್ಯಾ? ನಾನ್ ನಾಳೆ ಬರ್ತಿದ್ದೀನಿ.
ಏನು, ನಾಳೆನೇ ಬರ್ತಾ ಇದ್ದೀರಾ?
ಹ್ಞೂ, ರಂಗನ್ ಮಗಳು ಮದ್ವೆಗೆ.
ರಂಗಣ್ಣ ಅಂಕಲ್ ಮಗಳು ಮದ್ವೆಗ?
ಚೌಲ್ಟ್ರಿಯಲ್ಲಿ ಇಳ್ಕೊಳಕ್ ಹೇಳಿ, ಮನೆಗೆ ಬರೋದು ಬೇಡ.
ಏನ್ ಹೇಳಿ?
ಟ್ರಿಪ್ಪಿಗೆ ಹೋಗ್ತಾ ಇದೀವಿ ಅಂತ ಹೇಳಿ.
ಅಮ್ಮ, ಅದು ಸೌಮ್ಯ ಸಡನ್ ಆಗಿ ಟ್ರಿಪ್ಗೆ ಹೋಗೋಣ ಅಂತ ಇದ್ದಾಳೆ.
ಟ್ರಿಪ್ಕ?
ಹೋಗ್ತಿದೀವಲ್ಲ, ಹೊರಟಿದೀವಿ ಅಂತ ಹೇಳಿ.
ಹಾ, ಹೊರಟಿದ್ದೀವಂತೆ.
ಸರಿ, ಕೀನಾ ಪಕ್ಕದ ಮನೇಲಿ ಕೊಟ್ಟು ಹೋಗಿ.
ಏನು, ಕೀನಾ ಪದ್ಮಾ ಆಂಟಿ ಮನೆಗೆ ಕೊಡ್ಬೇಕಾ?
ಹಾ, ಅವ್ರಿಗೆ.
ಪದ್ಮ ಅಂಚಿನೂ ಬರ್ತಾ ಇದ್ದಾರೆ ಅಂತ ಹೇಳಿ.
ಪದ್ಮಾ ಆಂಟಿನೂ ನಮ್ ಜೊತೆ ಬರ್ತಾ ಇದ್ದಾರಂತೆ.
ಅಯ್ಯೋ ಹೌದಾ, ನಾನು ಹೊರಟ್ಬಿಟ್ಟಿದ್ದೀನಲ್ಲಪ್ಪ.
ನೋಡಿ. ಅಯ್ಯೋ ಪಾಪ, ಅಷ್ಟು ದೂರದಿಂದ ಬರ್ತಾ ಇದ್ದೀರಾ. ಒಂದ್ ಕೆಲಸ ಮಾಡಿ, ಚೌಟ್ರಿಯಲ್ಲೇ ಉಳ್ಕೊಳ್ಳಿ. ನಾಳೆ ಬೆಳಗ್ಗೆ ರಿಟರ್ನ್ ಆಗ್ತೀವಲ್ಲ, ಅವಾಗ ಬಂದು ಸಿಗ್ತೀವಿ, ಸರಿನಾ? ಓಕೆ, ಬಾಯ್ ಅತ್ತೆ.
ಸರಿನಪ್ಪ.
ಅತ್ತೇನಾ?
ಹಾಂ
ಅಮ್ಮನ?
ಹಾಂ, ನಿಮ್ಮಮ್ಮ ನಂಗೆ ಅತ್ತೆ ತಾನೆ. ಚಿನ್ನ, ಕಾಫಿ ತಗೊಂಡ್ ಬಾ ಹೋಗು. ಲೇ ಸೌಮ್ಯ, ದಿನಾ ಅದೇ ಇಡ್ಲಿ ಸಾಂಬಾರು ಇಲ್ಲ ಅನ್ನ ಸಾಂಬಾರು, ಏನಾದರೂ ಚೇಂಜ್ ಮಾಡೆ.
ಹೌದಾ, ಸರಿ.
ಸರಿನಾ? ಅಯ್ಯೋ ದೇವ್ರೆ, ಏನ್ ಮಾಡ್ತಾಳಪ್ಪ ವೈಕುಂಠ ಕಾಪಾಡೋ.
ಚೇಂಜ್ ಬೇಕಾ ಅಷ್ಟೇ ತಾನೇ?
ಏನೇ ಸರ್ಪ್ರೈಸ್ ಅಂತ ಲಂಚ್ ಕರ್ದಿದ್ಯಾ?
Guess what?
ಗೆಸ್ಸಾ? ಬಾಂಬ್ ಗಿಂಬಿದ್ಯಾ ಇದರಲ್ಲಿ? ಅನ್ನ
ಅನ್ನ ಅನ್ನ
ಇದಾ ಸರ್ಪ್ರೈಸು?
ಅದಲ್ಲ, ಇಲ್ಲಿದೆ ಸರ್ಪ್ರೈಸ್.
ಸಾಂಬಾರ? ಸಾಂಬಾರಲ್ಲಿ ಏನೇ ಸರ್ಪ್ರೈಸು?
ಯೂಟ್ಯೂಬ್ ನೋಡ್ಬಿಟ್ಟು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಗೊತ್ತಾ ನಿಮಗೆ?
ನಾನು ಕಷ್ಟಪಟ್ಟು ತಿನ್ಬೇಕು. ಸರಿ. ದೇವ್ರೆ ಕಾಪಾಡ್ಕೊಳಪ್ಪ, ದಯವಿಟ್ಟು ಇಷ್ಟು ಬೇಗ ಕರ್ಕೊಂಡ್ಬೇಡ, ಲೇಟಾಗಿ ಬರ್ತೇನೆ. ಹಾಕಿ.
ತಿನ್ ನೋಡಿ.
ಏಯ್, ಏನೇ ಇದು ಚೇಂಜು?
ನೀವೇ ತಾನೇ ಹೇಳಿದ್ದು ಒಂದೇ ಥರ ಅಡುಗೆ ಮಾಡ್ತೀಯಾ, ಚೇಂಜ್ ಬೇಕು ಅಂತ, ಅದಕ್ಕೆ ಚೇಂಜ್ ಹಾಕ್ದೆ. ಇಷ್ಟ ಇಲ್ಲ ಅಂದ್ರೆ ತೆಗೆದ್ಬಿಡ್ತೀನಿ.
ಏನ್ ಮಗ, ಬಹಳ ದಿನ ಆಯ್ತು.
ಹೆಂಗಿದೆ ಮಗ?
ನಾನ್ ಬಿಡು ಮಗ, happily married.
Hmm hmm Hmm.
She is happy, I am married. ನನ್ ಬಿಡು, ತಾವೇನು?
ನೆಕ್ಸ್ಟ್ ಮಂತ್ ಮದುವೆ, ತಗೋ ಇನ್ವಿಟೇಷನು.
ಹ್ಮ್
ನೀನು ನಿಮ್ಮ ವೈಫು ಖಂಡಿತ ಬರಬೇಕು.
ಹ್ಮ್ ಬರೀ ಖುಷಿ ಇರೋದೇ ಜೀವನ ಅಲ್ಲ, ಮದುವೆ ಗೊತ್ತಾಗತ್ತೆ. ಅದಿರ್ಲಿ, ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ?
ಅರೇಂಜ್ ಕಣ, ಲವ್ ಮಾಡೋದಕ್ಕೆಲ್ಲ ಭಯ ಗೊತ್ತಲ್ಲ.
ಒಳ್ಳೆ ಹುಡುಗಿನ ಹುಡುಕಿರ್ತಾರೆ ಬಿಡು.
ಹ್ಞೂ, ಮನೇಲಿ ತಲೆ ಬೊಗ್ಸಿದ್ರೆ ಕಾಲೇಜಲ್ಲಿ ಅಂತ ತಲೆ ಎತ್ತೋದು.
ಹ್ಮ್ ಹ್ಮ್ ಹ್ಮ್
ಒಬ್ಳೆ ಮಗಳು, ಅಪ್ಪ ಅಮ್ಮ ಅಂದರೆ ಸ್ವಲ್ಪ ಭಯಭಕ್ತಿ ಜಾಸ್ತಿ.
ಒಬ್ಳೆ ಮಗಳ, ಕಾಲೇಜು, ಒಬ್ಳೆ ಮಗಳ?
ಹ್ಞೂ
ನೋಡಕ್ ಒಳ್ಳೆ ಗೊಂಬೆ ತರ ಇದ್ದಾಳ.
ಹ್ಞೂ
ಆಲ್ವೇಸ್ ವಿತ್ ಮೇಕಪ್, ಇನ್ಸ್ಟಾಗ್ರಾಮ್ ಅಲ್ಲಿ ಹೀರೋಯಿನ್ಸ್ ತರ ರೀಲ್ಸು, ಲೆಫ್ಟ್ ಇಂಡಿಕೇಟರ್ ಕೊಟ್ಟಿ ಗಾಡಿನ ರೈಟಿಗೆ ತಿರ್ಗಿಸ್ತಾಳ.
ಹ್ಞೂ ಹ್ಞೂ, ಕರೆಕ್ಟು, ಇದೇ ಥರ ಆಯ್ತು ಮೊನ್ನೆ.
ಕೈ ಮೇಲೆ ಡ್ಯಾಡೀಸ್ ಲಿಟಿಲ್ ಪ್ರಿನ್ಸಸ್ ಅಂತ ಟ್ಯಾಟು ಇದೆ ತಾನೇ?
ಹ್ಞೂ ಕಣೋ, ರಿಲೇಟಿವಾ? ನಿಂಗೆಂಗ್ ಗೊತ್ತು? ಲೇ ಲೇ, ಉಸಿರು ಬಿಡೋ, ಸತ್ಗಿದ್ದೋದ್ಯಾ? ಏನಾಯ್ತು?
ಆಲ್ the best ಮಗ, ಆಲ್ the best.
Talkies app ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಇಂದೇ DOWNLOAD ಮಾಡಿ talkies App.